ಬಿಡದಿಯ ನಾಮ್‌ಧಾರಿ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ನಿನ್ನೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾರ್ಮಿಕ ಇಲಾಖೆ, ಜಿಲ್ಲಾ ವಕೀಲರ ಸಂಘ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ದೌರ್ಜನ್ಯ ವಿರೋಧಿ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಬಿಎಂ ಶ್ರೀವತ್ಸ, ಕಾರ್ಯದರ್ಶಿ ತಿಮ್ಮೇಗೌಡ, ನಾಮ್‌ಧಾರಿ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ನ ಪಿಒಎಚ್ಎಸ್ ವ್ಯವಸ್ಥಾಪಕಿ ಕಾವೇರಿ ಸುಬ್ರಹ್ಮಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ಘಾಟಿಸಿದ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಎಂಎಚ್ ಅಣ್ಣಯ್ಯನವರ, ಭಾರತ ಸಂವಿಧಾನ ಸಮಾನತೆಯ ತತ್ವವನ್ನು ಆಧರಿಸಿದೆ. ಮಹಿಳೆಯರು ಕಾರ್ಯನಿರ್ವಹಿಸುವ ಸ್ಥಳಗಳಲ್ಲಿ ಯಾವುದೇ ಲಿಂಗ ತಾರತಮ್ಯ ಮಾಡದೆ ಸಮಾನ ಅವಕಾಶಗಳನ್ನು ಕಲ್ಪಿಸಬೇಕು. ಈ ಬಗ್ಗೆ ಪ್ರತಿ ಮಹಿಳೆಯೂ ಕಾನೂನಿನ ಅರಿವು ಹೊಂದುವುದು ಅನಿವಾರ್ಯ ಎಂದು ಹೇಳಿದರು.
ಆ ಲೈಂಗಿಕ ದೌರ್ಜನ್ಯ ವಿರುದ್ಧ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಎಲ್ಲ ನೋಡಿದ ಲೋಪದೋಷಗಳಿಂದ ಆ ಮಹಿಳೆಗೆ ನ್ಯಾಯ ಸಿಗಲಿಲ್ಲ. ಸುಪ್ರೀಂ ಕೋರ್ಟ್ ಮಟ್ಟ ಹೋದ ಕೇಸ್. ಸುಪ್ರೀಂ ಕೋರ್ಟ್ನವರು ವಿಚಾರ ಮಾಡಿದ್ದೇನು, ಈ ಮಹಿಳೆ ಕೆಲಸ ಮಾಡ್ತಕ್ಕ ಸ್ಥಳದಲ್ಲಿ ವಾತಾವರಣ ಸರಿ ಇರಲಿಲ್ಲ, ಸೂಕ್ತವಾದಂಥ ವ್ಯವಸ್ಥೆ ಅಲ್ಲಿ ಕಲ್ಪಿಸಿಕೊಟ್ಟಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ಭಾರತ ಸಂವಿಧಾನದಲ್ಲಿರ್ತಕ್ಕಂಥ ಮೂಲಭೂತ ಹಕ್ಕುಗಳು ಆ ಕೆಲಸ ಮಾಡ್ತಕ್ಕಂಥ ಮಹಿಳೆಗೆ ಸಿಗಲೇಬೇಕು.
ಈ ಕಂಪ್ಲೇಂಟ್ ಮಾಡುವಂಥ
ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಪಿಆರ್ ಸವಿತಾ, ಮಹಿಳೆಯರಿಗೆಂದೇ ಇರುವ ಕಾನೂನಿನ ಬಗ್ಗೆ ಪುರುಷರು ಸಹ ತಿಳಿದುಕೊಳ್ಳಬೇಕು. ಕಾರ್ಯನಿರತ ಸ್ಥಳಗಳಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳಿಗೆ ಪರಿಹಾರ ಕಂಡುಕೊಳ್ಳಲು ಕಡ್ಡಾಯವಾಗಿ ಒಂದು ಸಮಿತಿ ಇರಬೇಕು. ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಾಯವಾಣಿಗೆ ಕರೆ ಮಾಡುವ ಮೂಲಕ ಮಹಿಳೆಯರು ತಮ್ಮ ದೂರು ಸಲ್ಲಿಸಬಹುದು ಎಂದು ಮಾಹಿತಿ ನೀಡಿದರು.
ಸರೌಂಡಿಂಗ್ಸನ್ನು ಅವರು ನಿಮಗೆ ಕಲ್ಪಿಸಿ ಒಳ್ಳೆಯ ವಾತಾವರಣವನ್ನು ಅವರು ಕಲ್ಪಿಸಬೇಕಾಗುತ್ತೆ. ಹಾಗೆ ಇದಕ್ಕೆ ಒಂದು ಕಚೇರಿ ಅಂತ ಕೂಡ ಮಾಡಬೇಕಾಗುತ್ತೆ. ಈ ಇಂಟರ್ನಲ್ ಕಮಿಟಿಗೆ ಒಂದು ಸೂಕ್ತವಾದ ಸ್ಥಳಾವಕಾಶ ಕೊಟ್ಟು ಅಲ್ಲಿ ಆ ಕಂಪ್ಲೇಂಟನ್ನು ರಿಸೀವ್ ಮಾಡ್ಕೊಳ್ಳಿಕ್ಕೂ ಒಂದು ಆಫೀಸ್ ಥರ ಒಂದು ಪ್ರತಿಯೊಂದು ಕಂಪನಿಯಲ್ಲೂ ಕೂಡ ಇರಬೇಕಾಗುತ್ತೆ.
ಪ್ರತಿ ಡಿಸೆಂಬರಲ್ಲಿ ನಿಮಗೆ 20 ರೂಪಾಯಿ 40 ಕಟ್ಟಾಗುತ್ತೆ ನಿಮ್ಮ ಸಂಬಳದಲ್ಲಿ.
ಕಾರ್ಮಿಕ ಇಲಾಖೆಯ ಉಪನಿರ್ದೇಶಕ ನಾಗೇಂದ್ರ, ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರು ಯಾವುದೇ ಹಿಂಜರಿಕೆಯಿಲ್ಲದೆ ದೂರು ನೀಡಲು ಮುಂದಾಗಬೇಕು ಎಂದರು.
ಲೇಬರ್ ವೆಲ್ಫೇರ್ ಬೋರ್ಡಿಂದ ಅರ್ಜಿ ಕರೆದಿದ್ದಾರೆ. ಯಾರು ನಿಮ್ಮ ಮಕ್ಕಳು ಪ್ರೌಢಶಾಲೆ, PUC, ಪದವಿ, ಸ್ನಾತಕೋತ್ತರ ಯಾರು ಓದ್ತಾ ಇದ್ದಾರೆ, ಅದು 31/12/2025ರವರೆಗೂ ವೆಬ್ಸೈಟಲ್ಲಿ ಅದು ಲಾಸ್ಟ್ ಡೇಟ್ ಅನೌನ್ಸ್ ಮಾಡಿದ್ದಾರೆ. ಹಾಗಾಗಿ ಕನಿಷ್ಠ ಇಬ್ಬರು ಮಕ್ಕಳಿಗೆ ಕನಿಷ್ಠ 10,000 ರೂಪಾಯಿಂದ ಸ್ಕಾಲರ್ಶಿಪ್ ಅಮೌಂಟ್ ಶುರುವಾಗುತ್ತೆ.